My dear friends, my dear gods, my dear masters, ಇವತ್ತು ಎರಡು ವಿಷಯ ನಾವು ಕಲಿಯೋಣ. ಈ ಎರಡು ವಿಷಯ ಏನು ಮಾಡುತ್ತದೆ ಅಂದರೆ, ನಮ್ಮನ್ನು, ನಮ್ಮ ಮನಸ್ಸನ್ನು ಇನ್ನೂ ಚೆನ್ನಾಗಿ ಇಟ್ಕೊಳ್ಳೋಕ್ಕೆ ಎರಡು ಉಪಾಯಗಳು. ಒಂದು, ಯಾವ ಒಂದು ಪರಿಸ್ಥಿತಿ, ಯಾವ ಒಬ್ಬ ವ್ಯಕ್ತಿ, ಯಾವ ಒಂದು ಮಾತುಗಳು ನಮ್ಮನ್ನು ಎಮೋಷ್ನಲ್ ಆಗಿ, ಮೆಂಟಲ್ ಆಗಿ ಡಿಸ್ಟರ್ಬ್ ಮಾಡ್ತಾ ಇದೆಯೋ ಅದನ್ನು ಇಗ್ನೋರ್ ಮಾಡೋದು ಕಲಿಬೇಕು. ಪ್ರತಿ ದಿವಸ ನಮ್ಮ ಲೈಫಲ್ಲಿ ಎಷ್ಟೋ ಜನ ಬರ್ತಾರೋ ಹೋಗ್ತಾ ಇರ್ತಾರೆ. ಕೆಲವು ಜನ ನಮ್ಮ ಹತ್ರನೇ ಇರ್ತಾರೆ. ಏನೋ ಒಂದು ಮಾತಾಡಿ, ಏನೋ ಒಂದು ಚೇಷ್ಟೆಗಳನ್ನು ಮಾಡಿ, ಕಿರಿಕಿರಿ ಮಾಡಿ ನಮ್ಮನ್ನು ಡಿಸ್ಟರ್ಬ್ ಮಾಡೋಕೆ ಬರ್ತಾ ಇರ್ತಾರೆ. ಅವರು ಚೇಂಜ್ ಆಗ್ತಾರಾ ಅಂದರೆ ಅದು ನಮ್ಮ ಕೈಯಲ್ಲಿ ಇಲ್ಲ, ಅದು ಅವ್ರ ಕೈಯಲ್ಲಿ. ಅಂಥ ಒಂದು ವ್ಯಕ್ತಿ ಅನ್ನು ಅವಾಯ್ಡ್ ಮಾಡಬೇಕು, ಇಲ್ಲ ಅಂದರೆ ಅವ್ರ ಮಾತುಗಳನ್ನು ಇಗ್ನೋರ್ ಮಾಡಬೇಕು. ಒಂದು ಪ್ರದೇಶಕ್ಕೆ ನಾವು ಹೋಗಿದ್ರೆ ಅಲ್ಲಿ ಡಿಸ್ಟರ್ಬೆನ್ಸ್ ಬರ್ತಾ ಇದ್ರೆ ಹೋಗ್ಬಾರದು. ನಿನ್ನೆ ನನ್ನ ಅಪಾರ್ಟ್ಮೆಂಟಲ್ಲಿ ಸ್ವಲ್ಪ ವಾಕಿಂಗ್ ಮಾಡೋಣ ಅಂತ ನಾನು, ಮಿಸ್ಸಸ್ ಅನಿತಾ ಮೇಡಮ್ ಇಬ್ಬರು ವಾಕ್ ಮಾಡ್ತಾ ಇದ್ವಿ. ಎರಡು ರೌಂಡ್ಸ್ ಮಾಡೋಣ ಅಂತ ಶುರು ಮಾಡಿ ಮೊದಲನೇ ರೌಂಡಲ್ಲಿ ಒಂದು 200-300 ಮೀಟರ್ಸ್ ಹತ್ರ ಹೋಗಿದ ತಕ್ಷಣ ಸ್ವಲ್ಪ ಡಿಸ್ಟರ್ಬೆನ್ಸ್ ಬಂದಿದೆ. ಆದಮೇಲೆ ಚೆನ್ನಾಗಿದೆ. ಒಂದು ರೌಂಡ್ ಆದಮೇಲೆ ನಾನು ಅವ್ರಿಗೆ ಕೇಳಿದ್ನಿ, ಇನ್ನೊಂದು ರೌಂಡ್ ಹೋಗೋಣ ಅಂತ. ಮತ್ತೆ ಅಲ್ಲಿ ಹೋಗಿದ್ರೆ, ಕರೆಕ್ಟ್ ಆ ಪ್ಲೇಸ್ಗೆ ಹೋಗಿದ್ರೆ ಮತ್ತೆ ಡಿಸ್ಟರ್ಬೆನ್ಸ್ ಬಂದಿದೆ. ನಾನು ಅವ್ರಿಗೆ ಹೇಳಿದ್ದೆ, ನೋಡಿ ಈ ಎರಡು ರೌಂಡ್ಸಲ್ಲಿ ಒಂದು 2 ಕಿಲೋಮೀಟ್ರಲ್ಲಿ ಬರೀ ಆ 200-200 ಮೀಟರ್ಸಲ್ಲಿ ಎಷ್ಟೊಂದು ಡಿಸ್ಟರ್ಬೆನ್ಸ್ ಬರ್ತಾ ಇದೆ ಅಂದರೆ ಹೌದು ಅಂದ್ರೆ ಹೌದು. ಅಂದರೆ ಆ ಒಂದು ಪ್ರದೇಶದಲ್ಲಿ ತುಂಬ ನೆಗೆಟಿವಿಟಿ ಇದೆ. ನಾವು ಅಲ್ಲಿ ಹೋಗಿದ್ರೆ ಆ ತರಂಗಗಳು ನಮ್ಮ ಮೈಂಡನ್ನು, ನಮ್ಮ ಭಾವನೆಗಳು ಡಿಸ್ಟರ್ಬ್ ಮಾಡೋಕ್ಕೆ ಶುರು ಮಾಡ್ತದೆ. ಅಂದರೆ ನಮ್ಮ ಮನೆಯಲ್ಲಿ ಒಂದು ಕಡೆ ಡಿಸ್ಟರ್ಬೆನ್ಸ್ ಇದ್ದರೆ ನಾವು ಪಿರಮಿಡ್ ಇಡ್ಬೋದು, ಕ್ರಿಸ್ಟಲ್ ಇಡ್ಬೋದು, ಮ್ಯೂಸಿಕ್ ಇಡ್ಬೋದು, ಒಂದು ದೀಪ ಇಡ್ಬೋದು, ಧ್ಯಾನ ಮಾಡ್ಬೋದು. ಬಟ್ ಹೊರಗೆ ಒಂದು ಜಾಗ ಇದ್ದರೆ ಏನು ಮಾಡಬೇಕು? ಆ ಜಾಗಕ್ಕೆ ಹೋಗೋದು ನಾವು ಇಗ್ನೋರ್ ಮಾಡಬೇಕು. ನಮ್ಮ ಕಂಟ್ರೋಲಲ್ಲಿ ಇದ್ದರೆ ಅಲ್ಲಿ ಒಂದು ಪಿರಮಿಡ್ ಇಡ್ಬೋದು, ಇಲ್ಲಾಂದರೆ ಆ ಜಾಗಕ್ಕೆ ನಾವು ಹೋಗೋದು ಇಗ್ನೋರ್ ಮಾಡಬೇಕು. ಇಲ್ಲ ಸರ್ ಹೋಗಲೇಬೇಕು ಅಂದರೆ ತುಂಬ ಅವೇರ್ನೆಸ್ ಇಟ್ಕೊಂಡು ಹೋಗ್ಬೇಕು. ಯಾಕೆಂದರೆ ಆ ಒಂದು ಪ್ರದೇಶ ನಮ್ಮನ್ನು ಇನ್ಫ್ಲೂಯೆನ್ಸ್ ಮಾಡ್ತಾ ಇದೆ. ಆ ಥರನೇ ವ್ಯಕ್ತಿಗಳು, ಕೆಲವೊಂದು ವ್ಯಕ್ತಿಗಳು ಬೇಕಂತಾನೆ ನಮ್ಮನ್ನು ಮುಂದಕ್ಕೆ ಹಿಂದಕ್ಕೆ ತಳ್ತಾರೆ. ಎಮೋಷ್ನಲ್ ಮೆಂಟಲ್ ಯಾವುದೋ ಒಂದು ವಿಷಯ ಮತ್ತೆ ಮತ್ತೆ ಹೇಳಿ ನಾವು ಡಿಸ್ಟರ್ಬ್ ಮಾಡೋದೇ ಅವರು ಜೀವನ ಲಕ್ಷ್ಯ ಅಂತ ಇಟ್ಕೊಳ್ತಾರೆ. ಅಂತ ಒಂದು ವ್ಯಕ್ತಿಯನ್ನು ಇಗ್ನೋರ್ ಮಾಡಿ, ಅವ್ರ ಮಾತುಗಳು ಇಗ್ನೋರ್ ಮಾಡಿ. ಈ ಎರಡು ನೀವು ಫಾಲೋ ಮಾಡಿದ್ರೆ ಮನಸ್ಸು ಶಾಂತಿಯಾಗಿರುತ್ತದೆ. ಯಾವಾಗ ಮನಸ್ಸು ಶಾಂತಿಯಾಗಿದೆಯೋ ಚೆನ್ನಾಗಿ ಧ್ಯಾನ ಮಾಡೋದು ಆಗುತ್ತೆ. ಚೆನ್ನಾಗಿ ನೀವು ಧ್ಯಾನ ಮಾಡಬೇಕು ಅಂದರೆ ಮನಸ್ಸು ಶಾಂತವಾಗಿರಬೇಕು. ಧ್ಯಾನ ಮಾಡೋ ಸಮಯ ಮಾತ್ರ ಅಲ್ಲ, ಬೇರೆ ಸಮಯದಲ್ಲಿನೂ ಯಾವುದು ಬೇಕಿಲ್ವೋ ಉಪಯೋಗ ಇಲ್ವೋ ಅದನ್ನು ನಾವು ಇಗ್ನೋರ್ ಮಾಡ್ತಾ ಬರಬೇಕು. ಆವಾಗ ಮನಸ್ಸು ಶಾಂತವಾಗಿರುತ್ತದೆ. ಧ್ಯಾನದಲ್ಲಿ ಕೂತ್ಕೊಂಡ ತಕ್ಷಣ ನಾವು ಧ್ಯಾನ ಒಳಗೆ ಹೋಗೋಕ್ಕೆ ಸಾಧ್ಯ. ಎರಡನೇದು, ಯಾವ ವಿಷಯ ತುಂಬ ಇಂಪಾರ್ಟೆಂಟೋ ಇವತ್ತೇ ಮಾಡಿ, ಈಗಲೇ ಮಾಡಿ.
ನಾಳೆ ಅಂತ ಇರಬಾರ್ದು. ಒಂದು ವಿಷಯ ನಾಳೆ ಮಾಡೋಣ ಅಂದರೆ ಅದು ಇಂಪಾರ್ಟೆಂಟ್ ಇರಬಾರ್ದು, ಅವತ್ತು ನಾಳೆ ಹಾಕ್ಕೊಳ್ಳಿ. ಎಷ್ಟೋ ವಿಷಯಗಳು ನಾವು ಪೋಸ್ಟ್ಪೋನ್ ಮಾಡ್ತಾ ಬರ್ತೀವಿ. ಪೋಸ್ಟ್ಪೋನ್ ಮಾಡೋದು ಪರವಾಗಿಲ್ಲ, ಬಟ್ ತಲೆ ಒಳಗೆ ಅದು ಇದ್ದರೆ ಮಾತ್ರ ಇವತ್ತೇ ಕಂಪ್ಲೀಟ್ ಮಾಡಿ. ಇವತ್ತೇ ನೀವು ಮಾಡಿಲ್ಲ ಅಂದರೆ ಅದು ನಿಮ್ಮ ತಲೆ ಒಳಗೇನೆ ಇದ್ದರೆ ನೀನು ಧ್ಯಾನ ಮಾಡೋಕ್ಕದು ಬಿಡೋದು. ಒಂದು ವ್ಯಕ್ತಿ, ಒಂದು ಪ್ರದೇಶ, ಒಂದು ಮಾತುಗಳು ನಿಮ್ಮನ್ನು ಡಿಸ್ಟರ್ಬ್ ಮಾಡಿದ್ರೆ ಇಗ್ನೋರ್ ಮಾಡಿ. ಯಾವುದು ಮುಖ್ಯವಾದ ಅರ್ಜೆಂಟ್ ಕೆಲಸಗಳಿದೆಯೋ ಇವಾಗ ಈಗಲೇ ಮಾಡಿ. ಎರಡು ನೀವು ಫಾಲೋ ಮಾಡಿದ್ರೆ ಡೀಪ್ ಮೆಡಿಟೇಷನ್ ಸಿಗುತ್ತೆ. ಯಾಕೆಂದರೆ ಎಕ್ಸ್ಟರ್ನಲ್ ಇನ್ಫ್ಲೂಯೆನ್ಸಸ್ಸು, ಇನ್ನರ್ ವರ್ಕ್ಸು ಎರಡು ಕಂಪ್ಲೀಟ್ ಆಗಿಬಿಡುತ್ತೆ, ಮೈಂಡ್ ಫ್ರೀ ಆಗಿರುತ್ತೆ. ನನಗೆ ಯಾವಾಗಲೂ ಫ್ರೀ ಆಗಿರುತ್ತದೆ. ಕೂತ್ಕೊಂಡ ತಕ್ಷಣ ನಾನು ಧ್ಯಾನಕ್ಕೆ ಹೋಗಿ, ಯಾಕೆಂದರೆ ಧ್ಯಾನ ಮಾಡೋ ಸಮಯ ಅನ್ನೋದು, ಧ್ಯಾನ ಮಾಡಿಲ್ಲ ಅಂದರೆ ಆ ಸಮಯದ ಇನ್ಫ್ಲೂಯೆನ್ಸಸ್ ಜಾಸ್ತಿ ಇರುತ್ತದೆ. 20ರಿಂದ 22 ಗಂಟೆ ತುಂಬ ಅವೇರ್ನೆಸ್ ಆಗಿರಬೇಕು, ಮನಸ್ಸು ಶಾಂತವಾಗಿರಬೇಕು, ಯಾವುದೊಂದು ನೀವು ಕ್ಯಾರಿ ಮಾಡಬಾರ್ದು. ಅವಾಗ ಡೀಪ್ ಮೆಡಿಟೇಷನ್ ಇಮಿಡಿಯೇಟ್ ಆಗಿ ಸಿಗುತ್ತೆ. 40 ನಿಮಿಷ ಕೂತ್ಕೊಳ್ತಾ ಇದ್ದೀನಿ, 50 ನಿಮಿಷ ಕೂತ್ಕೊಳ್ತಾ ಇದ್ದೀನಿ, ಧ್ಯಾನಕ್ಕೆ ಹೋಗೋಕೆ ಆಗ್ತಾ ಇಲ್ಲ, ಆಗ್ತಾ ಇಲ್ಲ, ಆಗ್ತಾ ಇಲ್ಲ ಅಂದರೆ ನಿಮ್ಮ ಲೈಫನ್ನು ನೀವು ಅಬ್ಸರ್ವ್ ಮಾಡಬೇಕು, ಎಷ್ಟು ಭಾರ ನೀವು ಇಲ್ಲಿ ತಲೆಯಲ್ಲಿ ಸುತ್ತಾ ಇದೆ ಅಂತ. ಅದೆಲ್ಲ ತೆಗ್ಬಿಟ್ಟು ಬಿಸಿ ಹಾಕ್ಬಿಡಿ, ಶೂನ್ಯವಾಗಿ ಇಟ್ಕೊಳ್ಳಿ, ಶಾಂತವಾಗಿರಿ. ಆವಾಗ ನೀವು ಕುತ್ಕೊಂಡ ತಕ್ಷಣ ಧ್ಯಾನಕ್ಕೆ ಹೋಗೋಕ್ಕೆ ಸಾಧ್ಯ ಆಗುತ್ತೆ. ಅದು quality meditation. 1 hour, 2 hours, 3 hours ಆವಾಗ ಧ್ಯಾನ ಮಾಡ್ತೀವಿ. ಇಲ್ಲ ಅಂದರೆ ಕುತ್ಕೊಂಡು ಅವ್ರ ಬಗ್ಗೆ ಇವ್ರ ಬಗ್ಗೆ, ಅವ್ರು ಅದು ಮಾತಾಡಿದ್ರು, ಇದು ಕೊಡಬೇಕು, ನನಗೆ ಅನ್ಯಾಯ ಆಯಿತು, ಇದು ಅದು ಅಂತ ನಾವು ವಿಚಾರಣೆಗಳು ಜಾಸ್ತಿ ಇದ್ದರೆ ಅದು ಧ್ಯಾನ ಅಲ್ಲ. ನಾವು ಅವಾಯ್ಡ್ ಮಾಡಬೇಕು ವ್ಯಕ್ತಿಗಳನ್ನಾಗಿ, ಪ್ರದೇಶಗಳಾಗಲಿ, ಮಾತುಗಳಾಗಲಿ. ಕೆಲವೊಂದು ಆಬ್ಜೆಕ್ಟ್ಸು ನಮ್ಮನ್ನು ಡಿಸ್ಟರ್ಬ್ ಮಾಡುತ್ತೆ. ಒಂದು ಸತಿ ನಾನು ಒಂದು ವ್ಯಾಲೆಟ್ ಯೂಸ್ ಮಾಡ್ತಾ ಇದ್ದೀನಿ. ತುಂಬ ದಿವಸ ಆಯಿತು, ಆ ವ್ಯಾಲೆಟಿಂದ ಸ್ವಲ್ಪ ಡಿಸ್ಟರ್ಬೆನ್ಸ್ ಬರ್ತಾ ಇತ್ತು. ಆಮೇಲೆ ನನಗೆ ಗೊತ್ತಾಯಿತು ಅದು ಲೆದರ್ ವ್ಯಾಲೆಟ್. The initial ಡೇಸಲ್ಲಿ, ಇವಾಗಲ್ಲ. ಅವಾಗ ಗೊತ್ತಾಯಿತು ನಮ್ಮ ಕೈಯಲ್ಲಿ ಇರೋ ಪ್ರತಿಯೊಂದು ಆಬ್ಜೆಕ್ಟ್ ಆಗಲಿ, ನಮ್ಮ ಸುತ್ತೂ ಇರೋ ಜನ ಆಗಲಿ, ನಾವು ಇರೋ ಪ್ರದೇಶ ಆಗಲಿ, ಇದು ಸರಿ ಮಾಡ್ಕೊಂಡಿದ್ರೇ ನಮ್ಮ ಮೈಂಡು ತುಂಬ ರಿಫ್ಲೆಕ್ಷನ್ ಆಗ್ತಾ ಇರುತ್ತದೆ. ಪಿರಮಿಡ್ಸ್ ಉಪಯೋಗಿಸೋದು, ಮ್ಯೂಸಿಕ್ ಉಪಯೋಗಿಸೋದು ಸೆಕೆಂಡರಿ, ಬಟ್ ನಮಗೆ ಫಸ್ಟ್ ಅವೇರ್ನೆಸ್ ಬರಬೇಕು, ಯಾವ ವಿಷಯಗಳು ನಮ್ಮ ಎನರ್ಜೀಸನ್ನು ಕಮ್ಮಿ ಮಾಡ್ತಾ ಇದೆ, ಯಾವ ವಿಷಯಗಳು ನಮ್ಮನ್ನು ಡಿಸ್ಟರ್ಬ್ ಮಾಡ್ತಾ ಇದೆ, ಅದನ್ನು ನೀವು ಅವಾಯ್ಡ್ ಮಾಡಿದ್ರೇ ಎಷ್ಟೋ ಮುಂದಕ್ಕೆ ಹೋಗ್ತೀವಿ. ಇದು ಯಾರು ನಿಮಗೆ ಹೇಳೋಕೆ ಸಾಧ್ಯ ಇಲ್ಲ, ನೀವೇ ಅಬ್ಸರ್ವ್ ಮಾಡಬೇಕು, ನಿಮ್ಮ ಅವೇರ್ನೆಸ್ಗೆ ಬರಬೇಕು. ನನಗೆ ಯಾವಾಗಲೂ ಮೈಂಡಲ್ಲಿ ಒಂದು ವಿಷಯ ಓಡ್ತಾ ಇರುತ್ತೆ, ಏನು ಅಂದರೆ ಯಾರು ಯಾರನ್ನು ಚೇಂಜ್ ಮಾಡೋಕ್ಕಾಗಲ್ಲ, ಹೇಳೋಕ್ಕಾಗುತ್ತೆ ಅಷ್ಟೇ, ಅವ್ರು ಅವರನ್ನೇ ಚೇಂಜ್ ಮಾಡ್ಕೋಬೇಕು. ಇಲ್ಲ ಅಂದರೆ ನಿಮ್ಮ ಟೈಮು, ನಿಮ್ಮ ಮೈಂಡ್, ಮೆಂಟಲ್ ಪೀಸು ಎಷ್ಟೋ ಒಂದು ಕಳೆದು. ಇದು ನಾನು ಫಾಲೋ ಮಾಡೋ ಗ್ರೇಟ್ ಸೂತ್ರಗಳು. ಟ್ರೈ ಮಾಡಿ ನೋಡಿ, ಒಂದು ವಾರ ಇದ ಮೇಲೆ ಫೋಕಸ್ ಮಾಡಿ. ಲೈಫ್ ಎಷ್ಟು ಚೆನ್ನಾಗಿರುತ್ತದೋ ಮೈಂಡ್ ಪೀಸ್ ಅಷ್ಟು ಚೆನ್ನಾಗಿರುತ್ತೆ. Thank you very much my dear masters.